ಎಲ್ಲರಿಗೂ ನಮಸ್ಕಾರ. A T V Karnataka YouTube ಚಾನಲ್ಗೆ ತಮಗೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ಮಿಥುನ ರಾಶಿಯ ಆಗಸ್ಟ್ ತಿಂಗಳ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಮಾಸ ಭವಿಷ್ಯ ಏನಿದೆ, ಈ ಮಿಥುನ ರಾಶಿಯವರಿಗೆ ಯಾವೆಲ್ಲ ಶುಭ ಫಲಗಳು ದೊರೆಯಲಿದೆ, ಯಾವೆಲ್ಲ ಅಶುಭ ಫಲಗಳು ಬರಲಿದೆ, ಆ ಅಶುಭ ಫಲಗಳಿಗೆ ಪರಿಹಾರಗಳೇನು, ಮಿಥುನ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಅರವತ್ತೈದು ಪರ್ಸೆಂಟ್ ಅದ್ಭುತವಾಗಿದ್ದರೆ ಇನ್ನು ಮೂವತ್ತೈದು ಪರ್ಸೆಂಟ್ ಅನಾನುಕೂಲಗಳು ಜಾಸ್ತಿ ಇದೆ. ಹಾಗಾದರೆ ಅಂತಹ ಎಚ್ಚರಿಕೆಗಳೇನು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ, ಬನ್ನಿ. ಅದಕ್ಕೂ ಮುನ್ನ ನೀವೇನಾದರೂ ಮಿಥುನ ರಾಶಿಯವರಾಗಿದ್ದರೆ, ದೇವರು ಮತ್ತು ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬುವುದಾದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ ಮತ್ತು ತಪ್ಪದೇ ನಮ್ಮ A T V Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮಿಥುನ ರಾಶಿಯವರ ಆಗಸ್ಟ್ ತಿಂಗಳ ಶುಭ ಫಲಗಳ ಬಗ್ಗೆ ಮೊದಲಿಗೆ ನೋಡೋಣ. ರಾಹುವಿನಿಂದ ನಿಮ್ಮ ತಂದೆಯ ಆರೋಗ್ಯದಲ್ಲಿ ಈ ರಾಶಿಯವರು ಚೇತರಿಕೆಯನ್ನು ಕಾಣಲಿದ್ದಾರೆ. ರಾಹು ಈ ರಾಶಿಯವರಿಗೆ ನಿಮ್ಮ ಕುಟುಂಬದಲ್ಲೇನಾದರೂ ಅಥವಾ ನಿಮ್ಮ ಜೀವನದಲ್ಲೇನಾದರೂ ತಂದೆಯ ಸಮಾನವಾಗಿರುವಂಥವ್ರೇನಾದರೂ ಅನಾರೋಗ್ಯದಿಂದ ಬಳಲ್ತಿದ್ರೆ ಅಂಥವರಿಗೆ ಆರೋಗ್ಯದಲ್ಲಿ ಚೇತರಿಕೆ ಅನ್ನೋದು ಆಗತ್ತೆ. ರಾಹುವಿನಿಂದ ಈ ರಾಶಿಯವರಿಗೆ ಆರೋಗ್ಯದಲ್ಲಿ ಚೇತರಿಕೆ ಕಾಣ್ತಿರೋದ್ರಿಂದ ಖರ್ಚುಗಳು ಕೂಡ ಕಡಿಮೆ ಆಗುತ್ತೆ. ಇನ್ನು ದೂರ ಪ್ರಯಾಣದ ಯೋಗ ಕೂಡ ಈ ರಾಶಿಯವರಿಗೆ ಇರುತ್ತೆ. ಈ ರಾಶಿಯ ವಿದ್ಯಾರ್ಥಿಗಳೇನಾದರೂ ವಿದೇಶದಲ್ಲಿ ಹೋಗಿ ವ್ಯಾಸಂಗ ಮಾಡಬೇಕು ಅಂತ ಅಂದ್ಕೊಂಡ್ರು ಅಥವಾ ದೂರ ಪ್ರಯಾಣ ಏನಾದರೂ ಟ್ರಿಪ್ ಹಾಕಬೇಕು ಅಂತ ಅಂದ್ಕೊಂಡ್ರು, ತುಂಬ ದಿನಗಳಿಂದ ಫ್ಯಾಮಿಲಿ ಟ್ರಿಪ್ ಈ ಥರ ಏನಾದರೂ ಹಾಕಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಈ ಸಮಯದಲ್ಲಿ ನೀವು ದೂರ ಪ್ರಯಾಣ ಮಾಡುವಂಥ ಯೋಗ ಇರೋದ್ರಿಂದ ನೀವು ಆರಾಮಾಗಿ ನೀವು ಟ್ರಿಪ್ಗೆ ನೀವು ಪ್ಲ್ಯಾನನ್ನು ಕೂಡ ಮಾಡ್ಕೊಬಹುದು. ಇನ್ನು ಗುರು ಮತ್ತು ಕೇತು ಉದ್ಯೋಗದಲ್ಲಿ ಅವಕಾಶಗಳನ್ನ ಹೆಚ್ಚಾಗಿ ಕೊಡ್ತಾರೆ. ಗುರು ಮತ್ತು ಗುರುಗ್ರಹ ಮತ್ತು ಕೇತು ಗ್ರಹ ಎರಡೂ ಗ್ರಹಗಳು ಕೂಡ ಉದ್ಯೋಗದಲ್ಲಿ ಚೆನ್ನಾಗಿರೋದ್ರಿಂದ ನಿಮ್ಮ ಕೆಲಸಗಳಲ್ಲಿ ಹೊಸ ಹೊಸ ಅವಕಾಶಗಳನ್ನು ಕೂಡ ಈ ರಾಶಿಯವರಿಗೆ ಕೊಡ್ತಾರೆ. ನಿಮಗೇನಾದರೂ ಪ್ರಮೋಷನ್ ಬೇಕು ಅಂತ ಹೇಳಿ ಯಾವುದಾದ್ರೂ ಪ್ರಾಜೆಕ್ಟ್ಗಳನ್ನ ನಿಮ್ಮ ಕೈಯಲ್ಲಿ ಕೊಡೋದು, ಈ ರೀತಿಯಾಗಿ ನಿಮ್ಮ ಬಾಸ್ ನಿಮ್ಗೆ ವಹಿಸಿರುವಂತಹ ಕೆಲಸನ ನೀವು ಕರೆಕ್ಟಾಗಿ ಮಾಡಿ, ಆಗ ಖಂಡಿತವಾಗಿಯೂ ಕೂಡ ಉದ್ಯೋಗದಲ್ಲಿ ನೀವು ಯಶಸ್ಸನ್ನು ಕಾಣ್ತೀರಾ. ಉದ್ಯೋಗದಲ್ಲಿ ಹೆಚ್ಚಾಗಿ ಅವಕಾಶ ಅನ್ನೋದು ಕೂಡ ಇರುತ್ತೆ. ಇನ್ನು ಭೂಮಿ ವ್ಯವಹಾರ ಮಾಡುವವರಿಗೆ ಅನುಕೂಲವಿರುತ್ತೆ ಅಂತ ಹೇಳಿದರೆ ತಪ್ಪಾಗಲ್ಲ. ಯಾರ್ಯಾರು ಭೂಮಿ ವ್ಯವಹಾರಗಳನ್ನ ಮಾಡ್ತೀರೋ, ರಿಯಲ್ ಎಸ್ಟೇಟ್ ಯಾರ್ಯಾರು ಮಾಡ್ತಿದ್ದೀರೋ ಅಂತಹ ಮಿಥುನ ರಾಶಿಯವರಿಗೆ ಖಂಡಿತವಾಗಿಯೂ ಕೂಡ ಅನುಕೂಲಕರವಾದಂತಹ ವಾತಾವರಣ ಅನ್ನೋದು ಇರುತ್ತೆ. ನೀವೇನಾದರೂ ಭೂಮಿ ಕೊಂಡು ಮಾರಿಸೋದು, ಇವಾಗ ನೀವೇ ಯಾವುದಾದ್ರೂ ಮನೇನ ತಗೊಂಡು ಮಾರಿಸೋದು, ಈ ರೀತಿಯಾಗಿ ಏನೇ ಒಂದು ವ್ಯವಹಾರ ಮಾಡ್ತೀರಿ, ಖಂಡಿತವಾಗಿಯೂ ಕೂಡ ಆ ವ್ಯವಹಾರದಲ್ಲಿ ನೀವು ಸಾಕಷ್ಟು ರೀತಿಯಾದಂತಹ ಲಾಭ ಮತ್ತು ಅನುಕೂಲನ ಕಾಣ್ತೀರಾ.
ಇನ್ನು ಕಲೆಗಾರರಿಗೂ ಕೂಡ ವಿಪರೀತವಾದಂತಹ ಯಶಸ್ಸು ಅನ್ನೋದು ಇರುತ್ತೆ. ಯಾರ್ಯಾರು ಅವರು ಕಲೆಗಾರರಾಗಿರ್ತೀರೋ ಅಂಥವರಿಗೆ ಅವರ ಕಲೆಗಳಿಗೆ ಅವರಿಗೆ ಯಾವುದೇ ರೀತಿಯಾದಂತಹ ಬೆಲೆ ಅನ್ನೋದು ಸಿಗ್ತಿರೋಲ್ಲ. ಆದರೆ ಈ ತಿಂಗಳಲ್ಲಿ ಕಲೆಗಾರರ ಕಲೆಗಾರರಿಗೆ ವಿಪರೀತವಾದಂತಹ ಅನುಕೂಲ ಅನ್ನೋದು ಇರುತ್ತೆ. ಇನ್ನು ಈ ರಾಶಿಯವರ ಸಂಸಾರದಲ್ಲಿ ಸಾಮರಸ್ಯ ಅನ್ನೋದು ಕೂಡ ಹೆಚ್ಚಾಗುತ್ತೆ. ಗಂಡ ಹೆಂಡತಿ ನಡುವೆ ಇದ್ದಂತಹ ಕಲಹಗಳು ದೂರವಾಗುತ್ತೆ. ಸಂಸಾರದಲ್ಲಿ ಬಿರುಕುಗಳಿದ್ರೆ ಅದು ಕೂಡ ಜಗಳ ಎಲ್ಲವೂ ಕೂಡ ಕಲಹಗಳು ಕಂಪ್ಲೀಟಾಗಿ ಸ್ಟಾಪ್ ಆಗುತ್ತೆ. ಹಾಗೆಯೇ ಪ್ರೀತಿ, ಬಾಂಧವ್ಯ, ಹೊಂದಾಣಿಕೆ ಅನ್ನೋದು ಈ ಮಿಥುನ ರಾಶಿಯವರಿಗೆ ಈ ತಿಂಗಳಲ್ಲಿ ಹೆಚ್ಚಾಗಿ ಕಾಣುತ್ತೆ ಅಂತ ಹೇಳಿದರೆ ತಪ್ಪಾಗಲ್ಲ. ಇನ್ನು ನೋಡಿದ್ರಲ್ಲ, ಇಷ್ಟೇ ಶುಭ ಫಲಗಳನ್ನ ಮಿಥುನ ರಾಶಿಯವರು ಆಗಸ್ಟ್ ತಿಂಗಳಲ್ಲಿ ಪಡಿತಿದ್ದಾರೆ. ಇನ್ನು ಅಶುಭ ಫಲಗಳೇನು, ಈ ರಾಶಿಯವರು ಯಾವ್ಯಾವ ವಿಷಯಗಳಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು ಅಂತ ನೋಡೋದಾದರೆ, ಗುರು ಮತ್ತು ಶುಕ್ರನಿಂದ ಕನ್ಫ್ಯೂಷನ್ಸ್ ಅನ್ನೋದು ಈ ತಿಂಗಳಲ್ಲಿ ಜಾಸ್ತಿ ಇರುತ್ತೆ. ನೀವು ಈ ತಿಂಗಳಲ್ಲಿ ಯಾವ ರೀತಿ ಆಗ್ಬಿಟ್ಟಿರ್ತೀರಾ ಅಂದರೆ ಎರಡೆರಡು ರೀತಿ ಯೋಚನೆ ಮಾಡೋ ಥರ ಆಗ್ಬಿಡುತ್ತೆ. ನೀವು ಇದನ್ನು ಮಾಡಿದ್ರೆ ಸರಿ ಅಂತ ಅಂದ್ಕೊಳ್ಳೋಕೆ ಹೋಗಿ ಇದನ್ನು ಮಾಡ್ತೀರಾ, ಆವಾಗ ಎಡವಟ್ಟಾಗುತ್ತೆ. ಸೊ ನಿಮ್ಮ ಲೈಫಲ್ಲಿ ನೀವು ಪರ್ಫೆಕ್ಟ್ ಆದ ಡಿಸಿಷನ್ನ ತಗೊಳ್ಳೋಕೆ ತುಂಬಾ ಕಷ್ಟ ಆಗುತ್ತೆ. ಆ ರೀತಿಯಾಗಿ ಗುರು ಮತ್ತು ಶುಕ್ರ ಇಬ್ಬರು ಕೂಡ ನಿಮಗೆ ಕನ್ಫ್ಯೂಷನ್ಸ್ ಅನ್ನೋದನ್ನು ಈ ಆಗಸ್ಟ್ ತಿಂಗಳಲ್ಲಿ ಕೊಡ್ತಿದ್ದಾರೆ. ಹಾಗೆಯೇ ಎರಡು ದೋಣಿ ಮೇಲೆ ಯಾವುದೇ ಕಾರಣಕ್ಕೂ ಕಾಲಿಡಬೇಡಿ. ಈಗ ನೀವು ಒಂದು ಕೆಲಸನ ಮಾಡ್ತಾ ಇರ್ತೀರಾ, ಇನ್ನೊಂದು ಕೆಲಸನೂ ಮಾಡೋಣ ಅಂತ ಹೇಳಿ ದಿಢೀರಂತ ಕಾಲಿಕ್ಕಿದ್ರೆ ನೀವು ಪ್ರೆಸೆಂಟಾಗಿ ಮಾಡ್ತಿರುವಂತಹ ಕೆಲಸಗಳು ಕೂಡ ಹಾಳಾಗೋಗುತ್ತೆ. ಹಾಗಾಗಿ ಎರಡು ದೋಣಿ ಮೇಲೆ ಕಾಲಿಡಬೇಡಿ ಅಂತ ಹೇಳ್ತಿದ್ದಾರೆ ಗುರುಗ್ರಹ ಮತ್ತು ಶುಕ್ರಗ್ರಹ. ಇನ್ನು ವಾಕ್ಸ್ಥಾನದಲ್ಲಿ ಬುಧಗ್ರಹ ವಕ್ರನಾಗಿರೋದ್ರಿಂದ ಮಾತಿನಲ್ಲಿ ಹಿಡಿತ ಅನ್ನೋದು ಇರಬೇಕಾಗತ್ತೆ. ನಿಮ್ಮ ಮಾತಿನಲ್ಲಿ ಬುಧಗ್ರಹ ವಕ್ರನಾಗಿರೋದ್ರಿಂದ, ನೀಚನಾಗಿರೋದ್ರಿಂದ ನೀವು ಎಷ್ಟು ಕಡಿಮೆ ಮಾತಾಡ್ತೀರೋ ಅಷ್ಟು ಒಳ್ಳೆಯದು. ಯಾವುದೇ ಕಾರಣಕ್ಕೂ ಕೂಡ ನೀವು ಬೇರೆಯವ್ರ ಹತ್ರ ಸುಳ್ಳನ್ನ ಹೇಳೋಕೆ ಹೋಗ್ಬಾರ್ದು. ಇವಾಗ ನೀವು ಯಾವುದೋ ಒಂದು ವಿಷಯನ ಮುಚ್ಚಿಡೋಕ್ಕೋಗಿ ಸುಳ್ಳು ಹೇಳ್ಬಿಡ್ತೀರಾ, ಆದರೆ ಮುಂದೆ ಅದೇ ನಿಮಗೆ ದೊಡ್ಡದಾದಂತಹ ಪೆಟ್ಟು ಅನ್ನೋದನ್ನು ಕೊಡುತ್ತೆ. ಸೊ ನೀವು ಯಾರ ಹತ್ರನಾದರೂ ಮಾತಾಡಬೇಕಾದ್ರೆ ಹುಷಾರಾಗಿ ಮಾತಾಡಬೇಕು, ಸತ್ಯನೇ ಮಾತಾಡಬೇಕು. ಸುಳ್ಳನ್ನು ಹೇಳಿದ್ರೆ ಖಂಡಿತವಾಗಿಯೂ ಕೂಡ ಸಾಕಷ್ಟು ರೀತಿಯಾದಂತಹ ಸಮಸ್ಯೆಗೆ ನೀವು ಸಿಲುಕಾಕೋತೀರಾ. ಇನ್ನು ನೀವು ಮೂರನೇ ವ್ಯಕ್ತಿಗಳ ಮಧ್ಯೆ ಯಾವುದೇ ಕಾರಣಕ್ಕೂ ಕೂಡ ಮಾತಾಡಿ ಸಿಕ್ಕಾಕೊಂಬೇಡಿ. ನೀವು ಯಾರೋ ನಿಮಗೆ ಏನೋ ಒಂದು ವಿಷಯ ಹೇಳಿರ್ತಾರೆ, ಅದನ್ನು ತಗೊಂಡು ಹೋಗಿ ಇನ್ನೊಬ್ಬರ ಹತ್ರ ಹೇಳೋದು, ಈ ರೀತಿಯಾಗಿ ಯಾವುದೇ ಕಾರಣಕ್ಕೂ ಕೂಡ ಮಾಡೋಕ್ಕೆ ಹೋಗಬೇಡಿ. ಮೌನವಾಗಿರೋದ್ರಿಂದ ಉತ್ತಮವಾಗಿರುತ್ತೆ. ನೀವು ಎಷ್ಟು ಮೌನವಾಗಿರ್ತೀರೋ ಅಷ್ಟು ಉತ್ತಮವಾಗಿರುತ್ತೆ ಈ ತಿಂಗಳು ಈ ರಾಶಿಯವರಿಗೆ. ಇನ್ನು ಶನಿ ಕೂಡ ವಕ್ರನಾಗಿರೋದ್ರಿಂದ ನಿಮ್ಮ ಕೆಲಸದ ಸ್ಥಳಗಳಲ್ಲಿ ನೀವು ಮೌನವಾಗಿರಬೇಕು. ಶನಿ ಕೂಡ ನೀಚನಾಗಿರೋದ್ರಿಂದ, ಬುಧಗ್ರಹ ಕೂಡ ವಾಕ್ಸ್ಥಾನದಲ್ಲಿ ವಕ್ರನಾಗಿರೋದ್ರಿಂದ ನೀವು ಯಾ ಎಲ್ಲಿ ಕೆಲಸ ಮಾಡ್ತಿರ್ತೀರೋ, ನೀವು ಸಣ್ಣ ಪುಟ್ಟ ಕೆಲಸ ಏನೇ ಮಾಡ್ತೀರಿ ಅಂತಹ ಕೆಲಸಗಳಲ್ಲಿ ಮೌನವಾಗಿರಬೇಕು. ಯಾವುದೇ ಕಾರಣಕ್ಕೂ ಕೂಡ ಜಗಳಗಳನ್ನ ಮಾಡ್ಕೊಬಾರ್ದು. ನೀವು ಟೆನ್ಷನ್ಸಲ್ಲಿ, ಫಸ್ಟ್ರೇಷನಲ್ಲಿ ಏನೋ ಒಂದು ಅಂದ್ಬಿಡ್ತೀರ ಸಡನ್ನಾಗಿ, ಅದೇ ನಿಮಗೆ ತುಂಬ ತೊಂದರೆನ ಕೊಡುತ್ತೆ. ಹಾಗಾಗಿ ನಿಮ್ಮ ಕೆಲಸದ ಸ್ಥಳಗಳಲ್ಲೂ ಕೂಡ ಮೌನವಾಗಿರೋದು ಉತ್ತಮ.
ಉದ್ಯೋಗಗಳಲ್ಲಿ ನಿಮಗೆ ಸ್ವಲ್ಪ ಸಮಸ್ಯೆಗಳು ಕಂಡುಬರುತ್ತೆ. ನೀವು ಎಲ್ಲೇ ಕೆಲಸ ಮಾಡ್ತೀರಿ, ಏನೇ ಕೆಲಸ ಮಾಡ್ತೀರಿ, ಅದರಲ್ಲಿ ಖಂಡಿತವಾಗಿಯೂ ಕೂಡ ಸಮಸ್ಯೆಗಳು ಬರುತ್ತೆ. ಆವಾಗಲೇ ಹೇಳಿದ ಹಾಗೆ ಶುಭ ಫಲಗಳಲ್ಲಿ ಉದ್ಯೋಗಗಳಲ್ಲಿ ಅವಕಾಶಗಳಿರುತ್ತೆ. ಆ ಅವಕಾಶಗಳನ್ನ ನಿಮ್ಮ ಮಾತಿನ ಮುಖಾಂತರ ಏನೋ ಒಂದು ಮಾತಾಡಿಬಿಟ್ಟು ನೀವು ಆ ಅವಕಾಶಗಳನ್ನ ಹಾಳು ಮಾಡ್ಕೊಬೇಡಿ, ಸಮಸ್ಯೆಗಳನ್ನ ತಂದಿಟ್ಕೊಬೇಡಿ. ಅದಕ್ಕೆ ಹೇಳೋದು, ನೀವು ಎಷ್ಟು ಮೌನವಾಗಿರ್ತೀರೋ ಅಷ್ಟು ನಿಮಗೆ ಒಳ್ಳೆಯದು. ಇನ್ನು ಕುಜನಿಂದ ಟೆನ್ಷನ್ಸ್ ಅನ್ನೋದು ಕೂಡ ಬರುತ್ತೆ. ಕುಜಗ್ರಹ ಈ ರಾಶಿಯವರಿಗೆ ಟೆನ್ಷನ್ಸ್ ಅನ್ನೋದನ್ನು ಕೊಡ್ತಾರೆ. ಸುಮ್ಮ ಸುಮ್ಮನೆ ಟೆನ್ಷನ್ ಮಾಡ್ಕೊಂಬಿಡೋದು, ಸುಮ್ಮ ಸುಮ್ಮನೆ ಜಗಳ ಮಾಡ್ಕೊಳ್ಳೋದು, ಸುಮ್ಮ ಸುಮ್ಮನೆ ಕಿರಿಕಿರಿ ವಾತಾವರಣನ ನೀವಾಗ ನೀವೇ ಸೃಷ್ಟಿ ಮಾಡ್ಕೊಳ್ಳೋದು, ಈ ರೀತಿಯಾಗಿ ಮಾಡ್ತೀರಾ. ಇನ್ನು ತಾಯಿಯ ಆರೋಗ್ಯದಲ್ಲಿ ಗಮನನ ವಹಿಸ್ಬೇಕಾಗತ್ತೆ. ತಂದೆಯ ಆರೋಗ್ಯದಲ್ಲಿ ಚೇತರಿಕೆ ಕಾಣುತ್ತೆ, ಆದರೆ ನಿಮ್ಮ ತಾಯಿಯ ಆರೋಗ್ಯದ ಬಗ್ಗೆ ನೀವು ಗಮನ ವಹಿಸ್ಬೇಕಾಗತ್ತೆ. ನಿಮ್ಮ ತಾಯಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ, ಸಣ್ಣ ಪುಟ್ಟ ಆರೋಗ್ಯದಲ್ಲಿ ವ್ಯತ್ಯಾಸ ಕಾಣ್ತು ಅಂದಿದ ತಕ್ಷಣವೇ ನೀವು ಆಸ್ಪತ್ರೆಗೆ ಹೋಗಿ ವೈದ್ಯರ ಬಳಿ ತೋರಿಸಿ, ಇಲ್ಲ ಅಂದರೆ ಅದು ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಗುರಿಯಾಗುತ್ತೆ. ಇನ್ನು ಹಣಕಾಸಿನ ವಿಚಾರದಲ್ಲಿ ಈ ರಾಶಿಯವರು ಜಾಗ್ರತೆನ ವಹಿಸಬೇಕಾಗತ್ತೆ. ನೀವು ಯಾರಿಗಾದರೂ ಸಾಲನ ಕೊಡಬೇಕಾದ್ರೆ ಸಾವಿರ ಸಲ ಯೋಚನೆ ಮಾಡಿ, ನೂರು ಸಲ ಅಲ್ಲ ಸಾವಿರ ಸಲ ಯೋಚನೆ ಮಾಡಿ. ನಾನು ಅವ್ರಿಗೆ ಕೊಟ್ಟರೆ ಖಂಡಿತವಾಗಿಯೂ ಕೂಡ ಹಣ ರಿಟರ್ನ್ ಬರುತ್ತಾ ಏನು ಎತ್ತ ಎಲ್ಲವನ್ನು ಕೂಡ ಯೋಚನೆ ಮಾಡಿ ಹಣಕಾಸಿನ ವಿಚಾರದಲ್ಲಿ ನೀವು ಜಾಗ್ರತೆನ ವಹಿಸಬೇಕಾಗತ್ತೆ. ಇನ್ನು ಏನೇನು ಪರಿಹಾರ ಮಾಡ್ಕೋಬೇಕು ಅಂತ ನೋಡೋದಾದರೆ, ನೀವು ಶನಿದೇವರ ಆರಾಧನೆ ಮಾಡಿ. ಶನಿ ವಕ್ರನಾಗಿರೋದ್ರಿಂದ ಶನಿ ಆರಾಧನೆ ಮಾಡಿ, ಇಲ್ಲ ಹನುಮಾನ್ ಚಾಲೀಸನ ಪಠನೆ ಮಾಡಿ. ಗುರು ಕೂಡ ನೀಚನಾಗಿರೋದ್ರಿಂದ ಗುರುವಿನ ಆರಾಧನೆ ಮಾಡಿ. ದುರ್ಗಾದೇವಿಯ ಮಂತ್ರನ ಪ್ರತಿನಿತ್ಯ ಹೇಳ್ಕೊಂಡು ಬಂದರೆ ನಿಮಗಿರುವಂತಹ ಶುಭ ಫಲಗಳು ಕಡಿಮೆ ಆಗುತ್ತೆ, ಶುಭ ಫಲಗಳೇ ಹೆಚ್ಚಾಗುತ್ತೆ. ನೋಡಿದ್ರಲ್ಲ ಮಿಥುನ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಯಾವೆಲ್ಲ ಸಮಸ್ಯೆಗಳಿದೆ ಅಂತ. ನಿಮ್ಮದು ಕೂಡ ಮಿಥುನ ರಾಶಿನ? ಹಾಗಾದರೆ ತಪ್ಪದೇ ಈಗಲೇ ಜೈ ಹನುಮಾನ್ ಅಂತ ಕಮೆಂಟ್ ಮಾಡಿ. ಮುಂದಿನ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್. ಧನ್ಯವಾದಗಳು.